So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಈ ವಾರ ಬಿಗ್ ಬಾಸ್ ಮಾಡಿರುವಂಥ ಸ್ಪರ್ಧಿಗಳಿಗೆ ತಮ್ಮನ್ನು ತಾವು ಪ್ರಮೋಟ್ ಮಾಡ್ಕೊಳ್ಳೋದಕ್ಕೆ ಯಾವುದೇ ರೀತಿಯಾದ ಟಾಸ್ಕ್ಗಳಿಲ್ಲ. ಆದರೆ ಅವ್ರಿಗಿದ್ದಂಥದ್ದು ಒಂದೇ ಒಂದು ಟಾಸ್ಕ್ ಆ್ಯಂಡ್ ಒಂದೇ ಒಂದು ಟೆಸ್ಟ್ ಏನಪ್ಪ ಅಂದರೆ ತಮ್ಮನ್ನು ತಾವು ಪ್ರೂವ್ ಮಾಡ್ಕೋಬೇಕಾಗಿತ್ತು ಮತ್ತು ತಮ್ಮಲ್ಲಿರುವಂಥ ವ್ಯಕ್ತಿತ್ವ ಎನ್ನುವಂಥ ಜನಗಳಿಗೆ ಅರ್ಥ ಮಾಡಿಸ್ಬೇಕಾಗಿತ್ತು. ಆ್ಯಂಡ್ ಇಲ್ಲಿ ತುಂಬ ಸ್ಪರ್ಧಿಗಳು ಅದರಲ್ಲಿ ಎಡಗಿದ್ದಾರೆ ಅಂತಲೇ ಹೇಳ್ಬೋದು. ತುಂಬ ಜನ ಸ್ಪರ್ಧಿಗಳಲ್ಲಿ ಏನು ಮಾಡ್ತದೆ ಅಂದರೆ ಪ್ರಾಕ್ಟಿಕಲಿ ಯೋಚನೆ ಮಾಡೋದು ಬಿಟ್ಬಿಟ್ಟು ದ್ವೇಷದ ಆಟ ಆಡ್ತಾ ಇದ್ದಾರೆ. ಆ್ಯಂಡ್ ಇನ್ನೊಬ್ಬರ ಮೇಲಿರುವಂಥ ದ್ವೇಷನ ತಮ್ಮ ಆಟಕ್ಕೆ ತಗೊಬರ್ತಾ ಇದ್ದಾರೆ. ಆ್ಯಂಡ್ ಬೇರೆಯವ್ರ ಆಟ ಏನಾರಾದ್ರೂ ಪರವಾಗಿಲ್ಲ, ನಮ್ಮ ದ್ವೇಷ ಇಲ್ಲಿ ಮುಖ್ಯ ಅನ್ನೋದು ಕೂಡ ಯೋಚನೆ ಮಾಡ್ತಾ ಇದ್ದಾರೆ. ಆ್ಯಂಡ್ ಎಲ್ಲಕ್ಕೆ ಹೆಚ್ಚಾಗಿ ಇಲ್ಲಿ ಭಾವನೆಗಳಿಗೆ ಸ್ಪಂದಿಸುವಂಥ ರೀತಿಗಳನ್ನ ನಾವು ನೋಡ್ತಾ ಇದ್ವಿ, ಬಟ್ ಅದು ಕಾಣಿಸ್ತಾ ಇಲ್ಲ. ಜೊತೆಗೆ ಇಲ್ಲಿ ಏನಪ್ಪಾ ಅಂದರೆ ಇಲ್ಲಿರುವಂಥ ಸ್ಪರ್ಧಿಗಳು ಯಾರ್ದೋ ಮೇಲಿರುವಂಥ ಒಂದು ಏನೋ ಒಂದು ಅಭಿಪ್ರಾಯ ಇದೆ ಮತ್ತು ಏನೋ ಒಂದು ದ್ವೇಷ ಅನ್ನೋದಿದೆ ಮನಸ್ಸಲ್ಲಿ, ಅದನ್ನ ತಗೊಬಂದು ಬೇರೆಯವ್ರ ಆಟಕ್ಕೂ ಕೂಡ ತೊಂದರೆ ಆಗುತ್ತೆ ಅನ್ನೋದು ಕೂಡ ಯೋಚನೆ ಮಾಡೋದಂತೆ ತಮ್ಮ ಸ್ವಾರ್ಥಕ್ಕೋಸ್ಕರ ಇಡೀ ಆಟನ ಹಾಳು ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಇದು ಇದೇ ರೀತಿ ಮುಂದೆ ಮುಂದುವರಿತು ಅಂದರೆ ಖಂಡಿತವಾಗ್ಲೂ ತುಂಬ ಎಫೆಕ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಗೊತ್ತಿಲ್ಲ, ಈ ಸೀಸನ್ ಪ್ರಾಕ್ಟಿಕಲಿ ಯೋಚನೆ ಮಾಡಿದ್ರೆ ತುಂಬ ವಿಷಯಗಳಿಗೆ ಕ್ಲಾರಿಟಿ ಸಿಕ್ಬಿಡುತ್ತೆ. ಬಟ್ ಏನಪ್ಪಾ ಅಂದರೆ ಇಲ್ಲಿ ಅದನ್ನ ಮಾಡ್ತಾ ಇಲ್ಲ. ಆ್ಯಂಡ್ ಅದನ್ನ ಟೆಸ್ಟ್ ಮಾಡೋಕ್ಕೋಸ್ಕರನೇ ಬಿಗ್ ಬಾಸ್ ತಂದಿಟ್ಟು ತಂದಿಟ್ಟು ನೋಡ್ತಾ ಇದ್ದಾರೆ. ಬಟ್ ಮತ್ತೆ ಮತ್ತೆ ವ್ಯಕ್ತಿತ್ವಗಳಲ್ಲಿ ಸೋಲ್ತಿರೋದು ಈ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳು. ಇದೇ ರೀತಿ ಮುಂದುವರೆದ್ರೆ ತುಂಬಾ ಕಷ್ಟ ಆಗುತ್ತೆ. ಆ್ಯಂಡ್ ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇವಾಗ ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ರಕ್ಷಿತಾ ಮತ್ತೆ ರಾಶಿಕಾ ಪತ್ರ ಯಾರಿಗೆ ಸಿಗಬೇಕು ಅಂತ ಒಂದು ಕ್ಯಾಪ್ಷನ್ ಹಾಕಿ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ನೋಡ್ಕೊಬರೋಣ, ತುಂಬಾ ವಿಷಯಗಳಿದೆ ಮಾತಾಡುವಂಥದ್ದು, ಆಮೇಲೆ ಮಾತಾಡೋಣ ಬನ್ನಿ.
ರಾಶಿಕಾ ಹಾಗೂ ರಕ್ಷಿತಾ ಯಾರಿಗೆ ಅವರ ಮನೆಯವರ ಪತ್ರ ಸಿಗಬೇಕು ಎಂದು ಮನೆಯ ಸದಸ್ಯರೆಲ್ಲ ಒಮ್ಮತದಿಂದ ನಿರ್ಧರಿಸಬೇಕು.
ಇಬ್ರಲ್ಲಿ ಒಮ್ಮತ
ರಾಶಿಕಾ. ರಾಶಿಕಾ.
ರಾಶಿಕಾ.
ರಾಶಿಕಾಕ್ಕಿಂತ ರಕ್ಷಿತಾಗೆ ಆ ಲೆಟರ್ ಮೋರ್ ಡಿಸರ್ವಿಂಗ್ ಅಂತ ಅನ್ಸುತ್ತೆ.
ಈ ಮನೇಲಿ ಮನಸ್ಥಿತಿಗಳು ಮನಸ್ಸುಗಳು ಹಾಳಾಗೋದಕ್ಕೆ ಮೂಲ ಕಾರಣನೇ ರಕ್ಷಿತಾ.
ಹೌದಾ?
ಒಮ್ಮತ ಬರ್ಲಿಲ್ಲ ಅಂದ್ರೆ ಇಬ್ಬರಿಗೂ ಸಿಗಲ್ಲ. ಇಲ್ಲ, ಏನ್ ಮಾಡೋಣ ಅದಕ್ಕೆ? ನನ್ನ ವ್ಯಕ್ತಿತ್ವನ ಇನ್ನೊಂದು ತರ ತಿರ್ಚಿ ಅವಮಾನ ಆಗಿದ್ದಕ್ಕೂ ಕಾರಣ ಅವಳು ಆಡಿದ್ ನಾಟಕ.
ಬೇಡ.
ಕ್ಷಮೆನೇ ಇಲ್ಲ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಏನ್ ಹೇಳ್ತೀರಾ ಗೈಸ್ ಇದಕ್ಕೆ? ಇಲ್ಲಿ ಒಮ್ಮತ ಬರಬೇಕು ಅಂತ ಯಾಕೆ ಬಿಗ್ ಬಾಸ್ ಅವ್ರು ಹೇಳ್ತಾರೆ ಅಂದ್ರೆ ಅಲ್ಲಿ ನಿಮ್ಮ ಕ್ಯಾರೆಕ್ಟರ್ನ ಟೆಸ್ಟ್ ಮಾಡಬೇಕು ಅಂತ. ಅಷ್ಟು ತಲೆಯಲ್ಲಿ ಇಲ್ವಾ ಇವ್ರುಗಳಿಗೆ ಗೊತ್ತಿಲ್ಲ. ಆ್ಯಂಡ್ ಒಮ್ಮತ ಅಂತ ಬಂದಾಗ ಬೇರೆ ವಿಷಯಗಳಲ್ಲಿ ಏನಾರು ಆಗಿರೋ ಅಂತ ತೆಗೆಸ್ಕೊಳಕ್ ಹೋಗ್ತಿರ್ಲಿಲ್ಲ. ಯಾವುದೋ ಒಂದು ಟಾಸ್ಕು ಏನೋ ಬೇರೆ ಬಿಡಪ್ಪ ಅಂತಂದ್ರೆ ನಾನು ತೆಗೆಸ್ಕೊತಿರ್ಲಿಲ್ಲ, ಓಕೆನಾ? ಬಟ್ ಇಲ್ಲಿ ಒಂದು ಫ್ಯಾಮಿಲಿಗೆ ಒಂದು ಲೆಟರ್ ಸಿಗುತ್ತೆ, ಹಾಗಾಗಿ ನೀವು ಒಮ್ಮತಕ್ಕೆ ಬರಲೇಬೇಕಾಗತ್ತೆ. ಇಲ್ಲಾಂದ್ರೆ ಯಾರಿಗೂ ಕೂಡ ಲೆಟರ್ ಸಿಗಲ್ಲ. ಆ್ಯಂಡ್ ನೀವು ಯಾರು ಪರ ಹೋಗ್ತಿದ್ರೆ ಅವ್ರಿಗೂ ಕೂಡ ಸಿಗಲ್ಲ. ಆ್ಯಂಡ್ ಅವ್ರ ಹೆಸರು ಹೇಳ್ಕೊಂಡು ತಮ್ಮ ಬೆಳೆನ ಬೇಸ್ಕೊತಾರೆ ಅಂತ ಕೂಡ ಅನ್ಸುತ್ತೆ ಇಲ್ಲಿ, ಓಕೆನಾ? ಆ್ಯಂಡ್ ಜೊತೆಗೆ ಇಲ್ಲಿ ಕೊಡುವಂಥ ಕಾರಣಗಳೇನಿದೆ ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಓಕೆನಾ? ಆ್ಯಂಡ್ ಇಲ್ಲಿ ಅವರಿಬ್ಬರಲ್ಲಿ ಯಾರು ಕೊಡಬೇಕು ಅಂತ ಬಂದಾಗ ನೀವು ನಿಮ್ಮ ಪರ್ಸನಲ್ ವಿಷಯ ಇಟ್ಕೊಂಡು ಕೊಟ್ಟರೆ ಅದು ಸರಿ ಬರಲ್ಲ. ಆ್ಯಂಡ್ ಅಲ್ಲಿರುವಂಥದ್ದು ಯಾವುದೋ ಟಾಸ್ಕು, ಯಾವುದೋ ಒಂದು ಅಧಿಕಾರ ಅದು ಇದು ಅಲ್ಲ, ಇಲ್ಲಿರುವಂಥದ್ದು ಮನೆ ಲೆಟರ್. ಸೊ ಅದನ್ನ ನೀವು ಯೋಚನೆ ಮಾಡಬೇಕಾಯಿತು. ಆ ಆ್ಯಂಗಲಿಂದ ಯೋಚನೆ ಮಾಡೋಕ್ಕೆ ರೆಡಿ ಇಲ್ಲ. ಯಾಕೆಂದ್ರೆ ಮನಸ್ಸಲ್ಲಿ ತಲೆಯಲ್ಲಿ ದ್ವೇಷ ಅನ್ನೋದು ತುಂಬಿದೆ, ಅದನ್ನ ತೀರ್ಸ್ಕೊಳ್ಳೋಕ್ಕೋಸ್ಕರ ವೇಟ್ ಮಾಡ್ತಿದ್ರು ಅನ್ನೋದು ಕೂಡ ಗೊತ್ತಾಗ್ತದೆ. ಆ್ಯಂಡ್ ಇದೇ ರೀತಿ ಮಾಡ್ಕೊಂಡು ಹೋದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೈಸ್.
ವರ್ಸ್ಟ್ ಅಂತ ಅನ್ಸುತ್ತೆ, ಓಕೆನಾ? ಇದೊಂದು ಪರ್ಸನಾಲಿಟಿ ಶೋ ಅಂತೀವಿ, ವ್ಯಕ್ತಿತ್ವಗಳ ಆಟ ಬಿಗ್ ಬಾಸ್ ಅಂದ್ರೆ. ಆ ವ್ಯಕ್ತಿತ್ವಗಳನ್ನೇ ಇಟ್ಕೊಳ್ಳೋದಂತ ಆಡ್ತಿರುವಂಥ ವ್ಯಕ್ತಿಗಳಿಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ? ಇಲ್ಲಿ ರಾಶಿಕಾ ಮತ್ತೆ ರಕ್ಷಿತಾ ಅವ್ರಿಬ್ಬರಲ್ಲಿ ಯಾರಿಗೆ ಸಿಕ್ಕರು ಕೂಡ ಖುಷಿನೇ, ಇಬ್ರು ಕೂಡ ಸಿಗ್ಲಿಲ್ಲ ಅಂದ್ರೆ ಏನ್ ಅನ್ಸುತ್ತೆ ಹೇಳಿ? ಸರಿ ಅನ್ಸುತ್ತೆ ನಿಮ್ಗೆ ಅದು? ಆ್ಯಂಡ್ ಜೊತೆಗೆ ಇಲ್ಲಿ ಕೊಡುವಂಥ ಕಾರಣಗಳು ಯಾವ ಥರ ಯೋಚನೆ ಮಾಡ್ತಿದ್ದಾರೆ. ಆ್ಯಂಡ್ ಇಮ್ಯುನಿಟಿ ಸಿಗುತ್ತೆ, ಇಮ್ಯುನಿಟಿ ಕತೆ ಬೇರೆ ಇಲ್ಲಿ, ಬಟ್ ಪತ್ರ ಅನ್ನೋದಿದೆಯಲ್ಲ ಅದು ಫ್ಯಾಮಿಲಿ ಕಡೆಯಿಂದ ಬರೋದಿದೆಯಲ್ವಾ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಎಮೋಷನಲಿ ತುಂಬ ಸ್ಟ್ರೆಂತ್ನ ಕೊಡುತ್ತೆ. ಆ್ಯಂಡ್ ಜೊತೆಗೆ ನೀವು ಅಬ್ಸರ್ವ್ ಮಾಡಿದ್ರೆ ಇವಾಗ ರೀಸೆಂಟ್ ಟೈಮಲ್ಲಿ ರಕ್ಷಿತಾ ತುಂಬ ಡಲ್ ಆಗಿರೋದು ಕೂಡ ನೋಡ್ತಾ ಇದೀವಿ, ತುಂಬ ವೀಕ್ ಆಗ್ತಿದ್ದಾರೆ, ಅಷ್ಟೊಂದು ಆಕ್ಟಿವ್ ಇಲ್ಲ, ಸ್ವಲ್ಪ ಯಾಕೋ ಮಂಕಾಗಿದ್ದಾರೆ. ಸೊ ಇದೆಲ್ಲ ನೋಡ್ತಿರ್ಬೇಕಾದ್ರೆ ಇವೆಲ್ಲನೂ ಕೂಡ ಕನ್ಸಿಡರ್ ಮಾಡಬೇಕಾಗುತ್ತೆ. ಅದನ್ನ ಕನ್ಸಿಡರ್ ಮಾಡಬೇಕು ಅಂದರೆ ನಿಮ್ಮ ಮನಸ್ಸಲ್ಲಿ ಪ್ರೀತಿ ಅನ್ನೋದಿರ್ಬೇಕಾಗತ್ತೆ, ಇಲ್ಲಾಂದ್ರೆ ಅದು ಕಾಣಲ್ಲ. ನೀವು ಹೇಗೆ ನೋಡ್ತೀರೋ ಹಾಗೆ ಬೇರೆ ವಿಷಯಗಳು ಬೇರೆ ಬೇರೆ ಥರನೇ ಹೋಗ್ತಾ ಇರತ್ತೆ. ಆ್ಯಂಡ್ ಇದೇ ರೀತಿ ಹೋಗ್ತಾ ಇದ್ರೆ ಚೆನ್ನಾಗಿರಲ್ಲ ಗುರು. ಆನೆಸ್ಟಾಗಿ ಹೇಳ್ತೀನಿ, ಬಿಗ್ ಬಾಸ್ ಪದೇ ಪದೇ ಈ ಥರ ಟೆಸ್ಟ್ಗಳು ಇಡ್ತಾ ಇರ್ತಾರೆ. ಇಲ್ಲಿ ಒಂಬತ್ತಗಳಂತ ಬ- ಒಮ್ಮತ ಅಂತ ಬಂದಾಗ ಎಲ್ಲರೂ ಕೂಡ ಒಪ್ಪಿಗೆ ಕೊಡಬೇಕಾಗತ್ತೆ, ಬಹುಮತ ಅಲ್ಲ. ಇಲ್ಲಿ ಬಹುಮತ ಅಂತ ಬಂದಾಗ ಯಾವುದೋ ಒಬ್ರಿಗೆ ಜಾಸ್ತಿ ಬಂತಂದ್ರೆ ಸೆಲೆಕ್ಟ್ ಮಾಡ್ಬೋದು. ಬಟ್ ಒಮ್ಮತ ಅಂತ ಯಾಕೆ ಹೇಳ್ತಾರೆ ಅಂದ್ರೆ ಇಲ್ಲಿ ನಿಮ್ಮ ಟೆಸ್ಟ್ ಮಾಡೋದಕ್ಕೆ. ಆ ಟೆಸ್ಟಲ್ಲಿ ಪದೇ ಪದೇ ಫೇಲ್ ಆಗ್ತಿದ್ದಾರೆ. ಹ್ಮ್ ಏನು ಹೇಳ್ತೀರಾ ಗೈಸ್ ಇದಕ್ಕೆ? ಆ್ಯಂಡ್ ಜೊತೆಗೆ ಇಲ್ಲಿ ತುಂಬ ವಿಷಯಗಳಿದೆ, ಅದನ್ನ ಪ್ರೊಮೋ ನೋಡ್ತಾ ರಿಯಾಕ್ಷನ್ ಕೊಡ್ತಾರೆ, ಮಾತಾಡ್ತಾ ಹೋಗೋಣ ಬನ್ನಿ.
ರಾಶಿಕಾ ಹಾಗೂ ರಕ್ಷಿತಾ ಯಾರಿಗೆ
ಆ್ಯಂಡ್ ರಾಶಿಕಾ ಮತ್ತು ರಕ್ಷಿತಾ ಇವರಿಬ್ಬರಲ್ಲಿ ಇವಾಗ ಒಬ್ಬರಿಗೆ ಲೆಟರ್ ಸಿಗಬೇಕು ಅಂದರೆ ಅದನ್ನ ಬಹುಮತ ಬರೋಂಗಿಲ್ಲ, ಒಮ್ಮತ ಬರಬೇಕಾಗುತ್ತೆ. ಸೊ ಅದನ್ನ ಸೆಲೆಕ್ಟ್ ಮಾಡೋದಕ್ಕೆ ಬಿಗ್ ಬಾಸ್ ಮನೆಯಿಂದ ಸ್ಪರ್ಧಿಗಳು ಕೊಟ್ಟಿದ್ದಾರೆ. ರೀಸನ್ ಇಷ್ಟೇ, ಅವರಲ್ಲಿ ಬರಲ್ಲ ಅಂತ ಗೊತ್ತು ಬಿಗ್ ಬಾಸ್ ಅವ್ರಿಗೆ. ಆ್ಯಂಡ್ ಜೊತೆಗೆ ಇಲ್ಲಿ ನೀವು ಅರ್ಥ ಮಾಡ್ಕೊಳ್ಳಿ ಗೈಸ್, ಇಲ್ಲಿರುವಂಥ ಸ್ಪರ್ಧಿಗಳ ಮೈಂಡ್ ಸೆಟ್ ಏನು, ಅವ್ರ ಮನ್ಸು ಯಾವ ಥರ ಇದೆ ಅಂತ ಅರ್ಥ ಮಾಡ್ಕೊಳ್ಳಿ, ಓಕೆನಾ?
ಅವರ ಮನೆಯವರ ಪತ್ರ ಸಿಗಬೇಕು ಎಂದು ಮನೆಯ ಸದಸ್ಯರೆಲ್ಲ ಒಮ್ಮತದಿಂದ ನಿರ್ಧರಿಸಬೇಕು.
ಆ್ಯಂಡ್ ಒಮ್ಮತ ಇಂಪಾರ್ಟೆಂಟ್ ಇದೆ, ಅದೇ ಇಂಪಾರ್ಟೆಂಟ್.
ರಾಶಿಕಾ.
ರಾಶಿಕಾ.
ಆ್ಯಂಡ್ ತುಂಬ ಜನ ರಾಶಿಕಾ ಅಂತಿದ್ದಾರೆ, ರಕ್ಷಿತಾ ಅನ್ನೋದು ಕೂಡ ಬರ್ತಾ ಇದೆ ಹೆಸರುಗಳು.
ರಾಶಿಕಾಕ್ಕಿಂತ ರಕ್ಷಿತಾಗೆ ಆ ಲೆಟರ್ ಮೋರ್ ಡಿಸರ್ವಿಂಗ್ ಅಂತ ಅನ್ಸುತ್ತೆ.
ಆ್ಯಂಡ್ ಇಲ್ಲಿ ರಕ್ಷಿತ್ ಅವ್ರಿಗೆ ಡಿಸರ್ವಿಂಗ್ ಇದೆ ಅಂತ ರಘುವಣ್ಣ ಹೇಳ್ತಿದ್ದಾರೆ, ಓಕೆನಾ? ಆ್ಯಂಡ್ ನಿನ್ನೆ ನಾನು ಲೈವ್ ಕೂಡ ಅಪ್ಡೇಟ್ ಮಾಡಿದ್ದೆ, ತುಂಬ ಜನ ಹೇಳಿರುವಂಥದ್ದು ರಕ್ಷಿತ್ ಅವ್ರಿಗೆ ಸಿಗಬೇಕು ಅಂತ. ಬಟ್ ಇಲ್ಲಿ ಆ ರಾಶಿಕ್ ಅಂತ ಬಂದಾಗ ಧ್ರುವಂತ್ ಒಬ್ರಿದ್ರು, ಧ್ರುವಂತ್ ಅವರು ರಾಶಿಕಾ ಪರ ಹೋಗ್ತಾರೆ. ಧ್ರುವಂತು, ಸುದಿ ಆ್ಯಂಡ್ ರಿಷಾ, ಆಮೇಲೆ ಅಶ್ವಿನಿ ಗೌಡ ಮತ್ತೆ ಜಾನ್ವಿ, ಸೂರಜ್, ಇಷ್ಟು ಜನ ಹೋಗ್ತಾರೆ. ಆದರೆ ಇಲ್ಲಿ ಸೂರಜ್ ಮತ್ತೆ ಜಾನ್ವಿ ಇಬ್ರು ಕೂಡ ಈ ಕಡೆ ಹೋಗೋಕ್ಕೂ ರೆಡಿ ಇದ್ರು ಕನ್ವಿನ್ಸ್ ಆಗೋದಕ್ಕೆ. ಓಕೆ, ಇಲ್ಲಿ ಆಗ್ಲಿಲ್ಲ ಅಂದ್ರೆ ಅಲ್ಗಾರ ಹೋಗೋಣ ಕೊಡೋಣ, ಯಾಕಂದ್ರೆ ಇಬ್ರಿಗೂ ಕಳ್ಕೊಳ್ಳೋದು ಬೇಡ ಅಂತ ಯೋಚನೆ ಮಾಡಕ್ ರೆಡಿ ಇದ್ದನ್ನೋದು ಸೂರಜ್ ಮತ್ತೆ ಜಾನ್ವಿ. ಸೊ ಹಾಗೆ ನಂಗೆ ಅವ್ರ ಮೇಲೆ ರೆಸ್ಪೆಕ್ಟ್ ಇದೆ. ಬಟ್ ಏನ್ ಗೊತ್ತಾ, ಇಲ್ಲಿ ಇವ್ರ ಮೇಲೆ ರೆಸ್ಪೆಕ್ಟ್ ಇಲ್ಲ ಅಂತಲ್ಲ, ಬಟ್ ಇಲ್ಲಿ ಕೊಡುವಂತ ಕಾರಣಗಳೇನಿದೆ ಅಲ್ಲಿ ಬೇಜಾರು ಮಾಡ್ಬಿಟ್ರು ತುಂಬಾ. ಯಾಕಂದ್ರೆ ಈ ಲೆವೆಲ್ ಇಳಿಬಾರ್ದಾಗಿತ್ತು ಅಂತ ಅನಿಸ್ತು, ಓಕೆನಾ? ಮುಂದೆ ನೋಡೋಣ.
ಮನೇಲಿ ಮನಸ್ಥಿತಿಗಳು ಮನಸ್ಸುಗಳು ಹಾಳಾಗೋದಕ್ಕೆ ಮೂಲ ಕಾರಣನೇ ರಕ್ಷಿತ.
ನೋಡಿದ್ರ ಡಿಸ್ಕಷನ್ ಏನಾಗ್ತಿದೆ ಈ ಬಿಗ್ ಬಾಸ್ ಮನೆಯಲ್ಲಿ ಮನಸ್ಥಿತಿ ಹಾಳಾಗೋದಕ್ಕೆ ಎಲ್ಲದಕ್ಕೂ ಕೂಡ ಕಾರಣ ಇರುವಂಥದ್ದು ರಕ್ಷಿತಾನಂತೆ. ಅದು ಅವ್ರ ವಿಷಯದಲ್ಲಿ ಆಗಿದೆಯೋ ಇಲ್ವೋ ನಂಗೆ ಗೊತ್ತಿಲ್ಲ, ಅದು ಅವ್ರು ಹೇಗೆ ತಗೋತಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅವ್ರಿಬ್ರ ಮಧ್ಯೆ ಒಂದಿಷ್ಟು ಕ್ಲಾಶ್ ಆಗ್ತಾನೆ ಬರ್ತಾ ಇದೆ. ಸೊ ಅದು ಅವರಿಬ್ರು ಪರ್ಸನಲ್, ಓಕೆನಾ? ಆ ಪರ್ಸನಲ್ ಆಟನ ಅಥವಾ ಆ ಪರ್ಸನಲ್ ಒಪಿನಿಯನ್ನ ತಕೊಂಡ್ ಬಂದ್ಬಿಟ್ಟು ಇವಾಗ ರಾಶಿಗೂ ಕೂಡ ಅನ್ಯಾಯ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಯಾಕಂದ್ರೆ ನಿನ್ನೆ ಸೂರಜ್ ಮತ್ತೆ ರಾಶಿಕಾ ಇಬ್ರು ಕೂಡ ಮಾತಾಡ್ತಿರ್ತಾರೆ. ಅದರಲ್ಲಿ ಸೂರಜ್ ಹೇಳ್ತಾರೆ, ಇಲ್ಲಿ ಅಶ್ವಿನಿ ಮೇಡಮ್, ಅಶ್ವಿನಿ ಗೌಡ ಅವರು ಅಂದ್ರೆ ಬೇರೆ ಸ್ಪರ್ಧಿಗಳೆಲ್ಲ ತಮ್ಮ ಬೆಳೆನ ಬೇಸ್ಕೊಂಡ್ರು ಅನ್ನೋ ರೀತಿ ಮಾತಾಡ್ತಾರೆ. ಸೊ ಅವ್ರಿಗೆ ಹೆಂಗ್ ಬೇಕೋ ಅದನ್ನ ತಗೊಂಡು ಮಾತಾಡ್ತಾರೆ, ಇಲ್ಲಿ ಯಾರ ಬಗ್ಗೆನೂ ಕೂಡ ಕೇರ್ ಮಾಡಲ್ಲ.
ಸೊ ಅವ್ರದ್ದು ರಿವೆಂಜ್ ತೀರ್ಸ್ಕೋಬೇಕು, ಸೊ ಅದು ಮೇನ್ ಆಗುತ್ತೆ ಅನ್ನೋ ರೀತಿ ಮಾತಾಡ್ತಾ ಇದ್ರು. ಸೊ ಅಲ್ಲೇ ಅರ್ಥ ಆಗುತ್ತೆ ಇಲ್ಲಿ ಇವರ ಡಿಸಿಷನ್ ತುಂಬಾ ಬೇಜಾರು ಮಾಡಿದೆ ರಾಶಿಕಾ ಮತ್ತು ಸೂರಜ್ಗೂ ಕೂಡ, ಲೆಕ್ಕ ಕೊಡಲ್ಲೇ. ಆ್ಯಂಡ್ ಜೊತೆಗೆ ನಿಮ್ಗೆ ಏನಿಸುತ್ತೆ ಗೈಸ್, ರಕ್ಷಿತ್ ಅವ್ರ ಕಡೆ ರಕ್ಷಿತ್ ಅವರಿಂದ ಇಡೀ ಮನೆ ಮನಸ್ಥಿತಿ ಹಾಳಾಗಿದ್ಯಾ? ಈ ಬಿಗ್ ಬಾಸ್ ಮನೇಲಿ ಮ್ಯಾನಿಪುಲೇಷನ್ ಮಾಡ್ತಿರೋದು ಯಾರು, ತಂದಿಡ್ತಿರೋದು ಯಾರು, ಆ್ಯಂಡ್ ಚಿಕ್ಕ ವಿಷಯ ದೊಡ್ಡದು ಮಾಡ್ತಿರೋದು ಯಾರು, ಆ್ಯಂಡ್ ಎಲ್ಲರ ಎಗ್ನೆಸ್ಟ್ ಹೋಗ್ತಿರೋದು ಯಾರು, ಈಗೋ ಯಾರಿಗೆ ಜಾಸ್ತಿ ಇದೆ, ಯಾರು ಚೀಪಾಗಿ ನೋಡ್ತಾ ಇದ್ದಾರೆ, ಆ್ಯಂಡ್ ಪ್ರತಿ ಸಲ ಮಾಡಿದ ತಪ್ಪನೆ ಮಾಡ್ಕೊಂಡು ಮಾಡ್ಕೊಂಡು ಪದೇ ಪದೇ ಇನ್ನೂ ಜಾಸ್ತಿ ತಪ್ಪು ಮಾಡ್ತಿರೋದು ಯಾರು, ಆ್ಯಂಡ್ ಮನೆ ನೆಮ್ಮದಿ ಹಾಳಾಗೋದಕ್ಕೆ ಹಾಳಾಗೋದಕ್ಕೆ ರಕ್ಷಿತಾ ಕಾರಣ ಆಗ್ತಾರ, ಅಶ್ವಿನಿ ಗೌಡ ಅವ್ರ ಕಾರಣ ಆಗ್ತಾರ? ನೀವೇ ಹೇಳಿ ಕಮೆಂಟ್ ಸೆಕ್ಷನಲ್ಲಿ. ಪ್ರತಿಯೊಂದು ಕಮೆಂಟ್ ಹೇಳುತ್ತೆ ಯಾರು ಅಂತ, ಓಕೆನಾ? ಬರ್ದು ಹೇಳಿ ನನ್ನ ಕಮೆಂಟಲ್ಲಿ ನೋಡೋಣ.
ಒಮ್ಮತ ಬರ್ಲಿಲ್ಲ ಅಂದ್ರೆ ಇಬ್ಬರಿಗೂ ಸಿಗಲ್ಲ.
ಬೇಡ.
ಏನ್
ನೋಡಿ, ಒಮ್ಮತ ಬರಲಿಲ್ಲ ಅಂದರೆ ಇಬ್ರಿಗೂ ಸಿಗಲ್ಲ ಅಂತ ಜಾನ್ವಿ ಹೇಳ್ತಾರೆ. ಸೊ ಅಂದರೆ ಅರ್ಥ ಅವ್ರು ಕ್ಲಿಯರ್ ಆಗಿ ಪ್ರಾಕ್ಟಿಕಲ್ ಯೋಚನೆ ಮಾಡ್ತಿದ್ದಾರೆ ಅಂತ. ಇವಾಗ ನೀವೇನಾದರೂ ಒಮ್ಮತ ಕೊಡಲಿಲ್ಲ ಅಂದರೆ ಇಬ್ರಿಗೂ ಸಿಗಲ್ಲ, ವೇಸ್ಟ್ ಆಗುತ್ತೆ ಅಂತ ಹೇಳ್ತಿರುವಂಥದ್ದು. ಇದು ಅಲ್ವಾ ಪ್ರಾಕ್ಟಿಕಲ್ ಯೋಚನೆ ಮಾಡುವಂಥದ್ದು. ಆ್ಯಂಡ್ ಜಾನ್ವಿ ಅವ್ರ ಗ್ರಾಫ್ ಡೇ ಬೈ ಡೇ ತುಂಬ ಇಂಪ್ರೂವ್ ಆಗ್ತಿದೆ. ಏನು ಗೊತ್ತಾ ಗೈಸ್, ಒಳ್ಳೆಯವರು ಕೆಟ್ಟವರು ಅಂತ ಅಲ್ಲ, ಅವ್ರು ತಗೊಳ್ಳುವಂಥ ನಿರ್ಧಾರ ಎಷ್ಟು ಎಫೆಕ್ಟಿವ್ ಆಗಿದೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಪಾಸಿಟಿವ್ ಆಗಿದ್ರೆ ಒಳ್ಳೇದು ಅಂತ ಅನ್ಸುತ್ತೆ, ನೆಗೆಟಿವ್ ಇದ್ರೆ ಕೆಟ್ಟದು ಅಂತ ಅನ್ಸುತ್ತೆ ಅಷ್ಟೇ. ಬಟ್ ಜಾನ್ವಿ ಅವರು ಅಶ್ವಿನಿ ಗೌಡರಿಂದ ಆಚೆ ಬಂದಮೇಲೆ ತುಂಬ ವಿಷಯಗಳು ಬದಲಾಗಿದ್ದಾರೆ. ಆ್ಯಂಡ್ ಏನಪ್ಪಾ ಅಂದರೆ ಒಂದು ಡಿಸಿಷನ್ ಮೇಕಿಂಗ್ ಅಂತ ಬಂದಾಗಲೂ ಕೂಡ ರೈಟ್ ಕಾಲ್ ತಗೋತಿದ್ದಾರೆ ಅಂತ ಅನ್ಸುತ್ತೆ. ಇದು ಬೆಸ್ಟ್ ಜಾನ್ವಿ ಅವ್ರದ್ದು, ಒಂದು ಒಳ್ಳೆ ಗ್ರಾಫ್ ಹೋಗ್ತಿದೆ, ಒಳ್ಳೇದಾಗಲಿ. ಆ್ಯಂಡ್ ಜೊತೆಗೆ ಇವಾಗ ಜಾನ್ವಿ ಅವ್ರು ಹೇಳಿದ ಮೇಲೂ ಕೂಡ, ಅದು ಕೂಡ ಗೊತ್ತಾದ ಮೇಲೂ ಕೂಡ ಇವಾಗ ಏನು ಮಾಡ್ಬೋದು ಗೊತ್ತಾ, ಅಟ್ಲೀಸ್ಟ್ ಬೇರೆಯವ್ರನ್ನ ಕನ್ವಿನ್ಸ್ ಕನ್ವಿನ್ಸ್ ಮಾಡ್ಬೋದಿತ್ತು. ಇಲ್ಲಿ ಹೋಗಿ ಕುತ್ಕೊಂಡಿದಾರಲ್ಲ ಹಿಂಗೆ ಹಿಂಗೆ ಕುತ್ಕೊಳ್ಳೋ ಬದಲು ಹೋಗಿ ನಮ್ಮ ಇವ್ರಿಗೆ ರಾಶಿಗೆ ಯಾಕೆ ಡಿಸರ್ವ್ ಇದ್ದಾರೆ, ಅವ್ರಿಗೆ ಯಾಕೆ ಓಟ್ ಹಾಕ್ಬೇಕು, ಇಲ್ಲ ನಿಮ್ಗೆ ಯಾಕೆ ರಕ್ಷಿತ್ ಅವ್ರಿಗೆ ಯಾಕೆ ಓಟ್ ಮಾಡಬೇಕು, ಈ ಥರ ಅಂದ್ರೂ ಮಾತಾಡಬೇಕಾಗಿತ್ತು. ಅದನ್ನು ಮಾಡ್ದಂತೆ ಹೋಗಿ ಕುತ್ಕೋತಾರೆ ಸೈಡ್ಗೆ. ಆ್ಯಂಡ್ ವಾದ ಒಂದೇ ಇದು ಮಾಡ್ತಿದಾರಲ್ಲ ಅದು, ಅದನ್ನ ಬಿಟ್ಟು ತಲೆಗೆಸ್ಕೊತಿಲ್ಲ. ಜೊತೆಗೆ ಇವರ ಮಾತಲ್ಲೇ ಗೊತ್ತಾಗುತ್ತೆ ಇವ್ರ ಉದ್ದೇಶಗಳೇನು ಅಂತ, ಓಕೆನಾ? ಕೇಳಿಸ್ಕೊಳ್ಳಿ.
ಮಾಡೋಣ ಅದಕ್ಕೆ? ನನ್
ಏನು ಮಾಡೋದಕ್ಕೆ ಏನು ಮಾಡೋಕ್ಕಾಗಲ್ಲ, ನಾವು ನಮ್ಮ ಡಿಸಿಷನ್ ನಾವು ಹೇಳಾಗಿದೆ, ಮುಗ್ದೋಯ್ತು. ಅಂದರೆ ಇಲ್ಲಿ ರಾಶಿಕಂ ಬಗ್ಗೆನೂ ಯೋಚನೆ ಇಲ್ಲ ಇವ್ರಿಗೆ, ರಕ್ಷಿತಾ ಬಗ್ಗೆ ಅಂತೂ ಕೇಳಲೇಬೇಡಿ. ಈಗ ರಾಶಿಕಾ ಬಕ್ರ ಆದ್ರ ಯಾಕಂದ್ರೆ ಇವ್ರನ್ನ ನಂಬ್ತಾ ಇದ್ರು, ಜೊತೆಲಿದ್ರು. ಸೊ ರಾಶಿಕಂಗಾರು ಮಿಸ್ ಆಗ್ಬೋದು ಅನ್ನೋದು ಇಲ್ಲ. ಹೋಗಿ ಇಲ್ಲ ರಾಶಿಕಾ ಈ ವಿಷಯಕ್ಕೆ ಡಿಸರ್ವ್ ಇದ್ದಾರೆ, ಇವ್ರಿಗೆ ಕೊಡ್ಲೇಬೇಕು ಅನ್ನೋ ವಾದ ಮಾಡಿ, because ಆ ಹುಡುಗಿನೂ ಡಿಸರ್ವ್ ಇರ್ಬೋದಲ್ವಾ. ನಿಮ್ಗೆ ಅನ್ಸಿದೆ ಅಂದ್ರೆ ನೀವು ಜೆನ್ಯೂನ್ ಆಗಿ ಹುಡುಗಿಗೆ ಸಪೋರ್ಟ್ ಮಾಡಲೇಬೇಕು ಅನ್ನೋದಿತ್ತು ಅಂದಿದ್ರೆ ಖಂಡಿತವಾಗ್ಲೂ ನೀವು ಆ ಕೆಲಸ ಮಾಡ್ತೀರಿ. ಬಟ್ ನಿಮ್ಮ ವಾದ ಹೇಳ್ತಿದ್ದೆ ನೀವು ಅಷ್ಟು ವಾ ಮಾಡಕ್ ರೆಡಿ ಇಲ್ಲ. ಯಾಕಂದ್ರೆ ನಿಮ್ಮ ಮೇನ್ ಉದ್ದೇಶ ಹೆಂಗ್ ಗೊತ್ತಾ, ರಾಶಿಕಾಗ್ ಸಿಗ್ಬೇಕು ಸಿಗ್ಬಾರ್ದು ಅನ್ನೋದಲ್ಲ, ರಕ್ಷಿತಕ್ಕೆ ಸಿಗ್ಲೇಬಾರ್ದು ಅನ್ನೋದಷ್ಟೇ. ಹಾಗಾಗಿನೇ ನಿಮ್ಮ ವಾದಗಳು ಹಿಂಗಿದೆ. ಮತ್ತೆ ಸುದಿಯವ್ರದ್ದು ಬೇಡ ಅನ್ನೋ ರೀತಿ ಮಾತಾಡ್ತಾರೆ, ಸೊ ಸಿಗ್ಲ ಪರವಾಗಿಲ್ಲ ಅನ್ನೋ ರೀತಿ. ಸೊ ಇಲ್ಲೇ ಅರ್ಥ ಆಗುತ್ತೆ ಇವ್ರ ಮನಸ್ಥಿತಿ. ಆ್ಯಂಡ್ ನನಗೆ ಇಲ್ಲಿವರೆಗೂ ಬೇಜಾರಾಗ್ತಿರೋದೇನಪ್ಪ ಅಂದ್ರೆ ಸುದಿ ಸುದಿಯವರು ನಾನು ಹೇಳಿದ ನಾನು ಅನ್ಕೊಂಡಿದ್ದೆ ತುಂಬಾ ಹೈ ಕ್ರಿಯೇಟ್ ಮಾಡಿದ್ರು ಬರ್ಬೇಕಾದ್ರೆ. ಸೊ ಕಲರ್ಸ್ ಕನ್ನಡ ಆಗ್ಬೋದು, ನಾವು ಕೂಡ ತುಂಬಾ ಹೈ ಕ್ರಿಯೇಟ್ ಮಾಡಿದ್ವಿ. ಯಾಕಂದ್ರೆ ಕಾಕ್ರೋಚ್ ಸುಧಿ ಅಂತ ಬಂದಾಗ ಫಿಲಮ್ನೆಲ್ಲ ನೋಡಿದಾಗ ನೆಗೆಟಿವ್ ಶೇಡ್ಗಳು ಒಳ್ಳೆ ಸೈಕ್ ಆಗಿರ್ತಾರೆ, ಸೈಕ್ ಸುಧೀರ್ ಆಗ್ತಾರೆ ಅಂತ ಅನ್ಕೊಂಡ್ರೆ ಇಲ್ಲಿ ಬೇರೆ ಥರನೇ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಏನು ಗೊತ್ತಾ ಗೈಸ್, ಒಂದು ಬೇಜಾರಾಗೋದೇನಂದ್ರೆ ಒಂದು ಕಡೆ ಕೂಡ ರೈಟ್ ಡಿಸಿಷನ್ ತಗೊಳಕ್ ಹೋಗ್ತಾ ಇಲ್ಲ. ಜೊತೆಗೆ ಅಶ್ವಿನ್ ಮೇಡಮ್ ಹೇಳಿದ್ರು, ಅವ್ರು ಹೇಳಿದ್ರು, ಇವ್ರು ಹೇಳಿದ್ರು, ಅವ್ರು ಹೇಳಿದ್ರೆ ಸರಿ, ಈ ಥರ ಅವ್ರು ಹೇಳಿದ್ದಕ್ಕೆಲ್ಲ ಕೈ ಎತ್ತೋದು, ಅವ್ರು ಹೇಳಿದ್ದಕ್ಕೆಲ್ಲ ತಲೆ ಆಡಿಸುವಂಥದ್ದು. ಆ್ಯಂಡ್ ಅವ್ರ ಏನು ಡಿಸಿಷನ್ ಇರುತ್ತೆ ಅದ್ರ ಎಗರೆಸ್ಟ್ ಹೋಗೋದೇ ಇಲ್ಲ, ಅದು ತಪ್ಪಿದ್ರು ಕೂಡ ಹೋಗಲ್ಲ.
ಸೊ ಈ ಥರ ಒಂದಿದ್ರೆ ಇಲ್ಲಿ ಕ್ಯಾರೆಕ್ಟರ್ ಸ್ಟ್ರಾಂಗ್ ಅನ್ಸಲ್ಲ. ಆನೆಸ್ಟಾಗಿ ಹೇಳ್ತೀನಿ, ಈ ಬಿಗ್ ಬಾಸ್ ಮನೆಯಲ್ಲಿ ಸುಧೀರ್ ಅವರು ಏನೂ ಮಾಡ್ತೀರ ಅಂತ ಅನ್ಸಕ್ಕೆ ಶುರು ಆಗ್ಬಿಟ್ಟಿದೆ. I think deserve ಇಲ್ಲ ಗುರು, ಅವರು ಕೂಡ ಬೇಗ ಹೋಗ್ತಾರೆ ಅಂತ ಅನ್ಸುತ್ತೆ. ಆ್ಯಂಡ್ ಅದರಲ್ಲೂ ಕೂಡ ಅವ್ರು ಯಾವಾಗಲೂ ಕೂಡ ನನ್ಗೆ ಅನ್ಸಿದ್ದು ರೈಟ್ ಕಾಲ್ ತಗೊಂಡಿದ್ದಾರೆ, ರೈಟ್ ವಿಷಯಕ್ಕೆ ಸ್ಟ್ಯಾಂಡ್ ತಗೊಂಡಿದ್ದಾರೆ ಅಂತ ಇಲ್ಲಿವರೆಗೂ ಅನ್ಸಿಲ್ಲ. ಸೊ ನಿಮ್ಗೆ ಯಾವ್ದಾರು ಅನ್ಸಿದ್ಯಾ ಗೈಸ್ ಸುಧೀರ್ ಅವ್ರ ಬಗ್ಗೆ? ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಸುಧೀರ್ ಅವರು ಈ ಲೆವೆಲ್ಗೆ ಅಶ್ವಿನಿ ಅಶ್ವಿನಿ ಗೌಡ ಅವ್ರಿಗೆ ಆಗ್ತಾರೆ ಅಂತ ಅನ್ಕೊಂಡಿರಲಿಲ್ಲ. ಫುಲ್ ಅವ್ರಿಗೆ ಹೇಳ್ದಂಗೆ ಕೇಳ್ತಾ ಕೂತಿದ್ದಾರೆ. ಇದೇ ರೀತಿ ಹೋಯ್ತು ಅಂದ್ರೆ ತುಂಬ ತಪ್ಪಾಗುತ್ತೆ.
ವ್ಯಕ್ತಿತ್ವನ ಇನ್ನೊಂದು ತರ ತಿರ್ಚಿ ಅವಮಾನ ಆಗಿದ್ದಕ್ಕೂ ಕಾರಣ ಅವಳು ಆಡಿದ್ ನಾಟಕ. ಕ್ಷಮೆ
ನೋಡಿ, ಅವಮಾನ ಆಗಿದ್ದಕ್ಕೆ ನಾಟಕ, ಸಾರಿ ನನ್ಗೆ ಅವಮಾನ ಆಗಿದ್ದಕ್ಕೆ ಅವಳೇ ಕಾರಣ ಅನ್ನೋಂಥದ್ದು. ಅಂದರೆ ದ್ವೇಷ ತಾನೇ. ನಿಮ್ಗೇನಾದರೂ ಆ ಹುಡುಗಿ ಮೇಲೆ ಪ್ರಾಬ್ಲಮ್ ಇತ್ತು ಅಂದರೆ ಹೋಗಿ ಸಾಲ್ವ್ ಮಾಡ್ಕೊಳ್ಳಿ, ಆಗಲ್ವಾ ಬೇಡ. ಈ ಥರ ವಿಷಯಗಳಲ್ಲಿ ಆಟ ಆಡೋಕೆ ಹೋಗ್ಬೇಡಿ, ಯಾಕಂದ್ರೆ ಇನ್ನೊಬ್ರದ್ದು ಲೆಟರ್ಗಳಿದೆ ಆ್ಯಂಡ್ ಅದನ್ನ ಅರ್ಥ ಮಾಡ್ಕೋಬೇಕಾಗುತ್ತಲ್ಲ. ಆ್ಯಂಡ್ ದ್ವೇಷ ಇನ್ನೇನು ಅಲ್ಲ ಗಾಯ್ಸ್, ಇದು ದ್ವೇಷ. ಇನ್ನೊಂದು ಕೇಳಿಸ್ಕೊಳ್ಳಿ
ನನ್ನ ವ್ಯಕ್ತಿತ್ವನ ಇನ್ನೊಂದು ತರ ತಿರ್ಚಿ ಅವಮಾನ
ನೋಡಿ, ನನ್ನ ವ್ಯಕ್ತಿತ್ವನ ಇನ್ನೊಂದು ಥರ ಹೇಳಿದ್ರು ಅನ್ನೋ ರೀತಿ ಮಾತಾಡ್ತಾರಲ್ವಾ, ಇವರು ಅದೇ ಕೆಲಸ ಮಾಡ್ತಿರೋದಾಗಿರ ಅವಾಗ ಯಾರಿಗೂ ಅನ್ಸ ಇವ್ರಿಗೆ ಅನ್ಸಲ್ವಾ ನಾನು ಬೇರೆಯವ್ರ ವ್ಯಕ್ತಿತ್ವನ ಹಾಳು ಮಾಡ್ತಾ ಇದ್ದೀನಿ, ಬೇರೆ ಥರ ಪೋರ್ಟ್ರೇಟ್ ಮಾಡ್ತೀನಿ. ಚಪ್ಪಲಿ ವಿಷಯನ ಎಕ್ಸಾಂಪಲ್ ಗೈಸ್, ಆ್ಯಂಡ್ ಕಲಾವಿದ್ರು ಒಂದು ವಿಷಯ, ಎರಡೇ ಸಾಕು ಇವ್ರು ಏನು ಅಂತ ಪ್ರೂವ್ ಮಾಡೋದಕ್ಕೆ, ಓಕೆನಾ? ಅವಾಗ ಬೇರೆ ವ್ಯಕ್ತಿನ ಬೇರೆ ರೀತಿ ಜಡ್ಜ್ ಮಾಡ್ದಂಗೆ ಅಥವಾ ವ್ಯಕ್ತಿತ್ವನ ಉಲ್ಟಾ ಪಲ್ಟಾ ಮಾಡ್ದಂಗೆ ಆಗ್ಲಿಲ್ವಾ? ನಿಮ್ಗೆ ಅವ್ರು ಕೌಂಟರ್ ಡೈಲಾಗ್ ಕೊಡ್ತಾರೆ, ನಿಮ್ಗೆ ಅವ್ರು ಏನೋ ಮಾತಾಡಿದ್ದಾರೆ ಆ್ಯಂಡ್ ನೀವು ಮಾತಾಡಿದ್ದೀರಾ, ಅದು ಬೇರೆ. ಬಟ್ ಈ ಸಂದರ್ಭ ಆ್ಯಂಡ್ ಫ್ಯಾಮಿಲಿ ಅಂತ ಗೊತ್ತಿದ್ರು ಕೂಡ, ನಿಮ್ಗೆ ಫ್ಯಾಮಿಲಿ ಎಷ್ಟೊಂದು ಇಂಪಾರ್ಟೆಂಟ್ ಅಂತ ಗೊತ್ತಿದ್ರು ಕೂಡ ನೀವು ಇದೇ ಡಿಸಿಷನ್ ತಗೋತೀರಿ ಅಂದರೆ ನಿಮ್ಮ ವ್ಯಕ್ತಿತ್ವನ ಏನು ಅಂತ ಹೇಳ್ತಿದೆ ಈ ವಿಡಿಯೋ ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಮಾತುಗಳೇನಿದೆ ಅದು ನಂಗೆ ತುಂಬ ಬೇಜಾರಾಗ್ತದೆ. ಯಾಕಂದರೆ ಒಬ್ಬ ವ್ಯಕ್ತಿನ ಇಷ್ಟೊಂದು ಟಾರ್ಗೆಟ್ ಮಾಡಬಾರ್ದು, ಜೊತೆಗೆ ಈ ಥರ ಎಲ್ಲ ಮಾಡ್ತಾ ಹೋದರೆ ಚೆನ್ನಾಗಿಯೂ ಕೂಡ ಬಿಗ್ ಬಾಸ್ ಹೋಗಲ್ಲ. ಆ್ಯಂಡ್ ಇಲ್ಲಿ ಪರ್ಸನಾಲಿಟಿ ಇಲ್ದ ಪರ್ಸನಾಲಿಟಿ ಕೂಡ ಕಳ್ಕೊತಿದ್ದಾರೆ ಅಂತ ಹೇಳ್ಬೋದು. ಬಟ್ ಸುದೀಪ್ ಅಣ್ಣ ಅಂತೂ ಇವ್ರು ಕ್ಲಾಸ್ ತಗೊಳ್ಳಲ್ಲ, ಇವ್ರು ಬದಲಾಗಲ್ಲ, ಇವ್ರದ್ದು ಇದೇ ಕತೆ ಆಗ್ತದೆ. ಅಟ್ಲೀಸ್ಟ್ ನಾನು ಹೇಳೋದು ಹೆಂಗೆ ಗೊತ್ತಾ, ಒಂದು ವ್ಯಾಲಿಡ್ ರೀಸನ್ ಇಟ್ಕೊಂಡು ವಾದ ಮಾಡಿದ್ರು ನಂಗೆ ಬೇಜಾರಾಗ್ತಿರ್ಲಿಲ್ಲ. ಬಟ್ ಇವ್ರು ಕೊಡ್ತಿರುವಂಥ ಕಾರಣ ತುಂಬ ಪರ್ಸ್ನಲ್ ಆಗಿರುವಂಥ ವಿಷಯಗಳು. ಬಟ್ ಇಲ್ಲಿ ರಕ್ಷಿತಾ ಮತ್ತು ರಾಶಿಕಾ ಇವರಿಬ್ಬರು ವಿಷಯ ಇಟ್ಕೊಂಡು ಮಾತಾಡಬೇಕಾಗಿತ್ತು ಹೊರತು ತಮ್ಮ ಡಿಸಿಷನ್ ಅಲ್ಲ. ಸೊ ಇಲ್ಲಿ ಅರ್ಥ ಮಾಡ್ಕೋಬೇಕಾರೋದು ಏನಪ್ಪಾ ಅಂದರೆ, ಇವರು ಯಾವ ಥರ ಆಡ್ತಾ ಇದಾರೆ ಅಂದರೆ ಪರ್ಸ್ನಲ್ ಆಗಿ ತಕೊಂಡು ತಮಗೆ ಏನಾಗಿದೆ ಅದನ್ನ ಇಟ್ಕೊಂಡೇ ಮಾತಾಡ್ತಿದ್ದಾರೆ. ಆ ಥರನೇ ಹೋದರೆ ಇದು ವರ್ಕೌಟ್ ಆಗುತ್ತಾ? ಚಾನ್ಸೇ ಇಲ್ಲ ಗುರು.
ಆಗಿದ್ದಕ್ಕೂ ಕಾರಣ ಅವಳು ಆಡಿದ್ ನಾಟಕ. ಕ್ಷಮೆನೇ
ಅವಳು ಆಡಿರೋ ನಾಟಕ ಅದು ಇದು ಕತೆಗಳು ಇದನ್ನೇ ಇದೇ ಥರ ಮಾಡ್ಕೊಂಡು ಹೋದ್ರೆ ಖಂಡಿತವಾಗ್ಲೂ ಚೆನ್ನಾಗಿರಲ್ಲ.
ಇಲ್ಲ.
Big Boss.
ಕ್ಷಮಿಸಿ ಬಿಡಿ, ಅದು ಬೇರೆ ವಿಷಯ. ಬಟ್ ಇಲ್ಲಿ ರಾಶಿಕಂಗೂ ಕೂಡ ಸಿಗ್ಬೇಕು ಅನ್ನೋದು ಕೂಡ ನಿಮ್ಮ ಉದ್ದೇಶ ಇಲ್ವಲ್ಲ, ಅಲ್ಲೇ ಗೊತ್ತಾಗ್ತದೆ ನೀವು ಯಾವ ಥರ ಅಂತ. ಆ್ಯಂಡ್ ನೀವು ಎಷ್ಟು ವೇಟ್ ಮಾಡ್ತಾ ಇದ್ರಿ ಈ ಸಿಚುವೇಶನ್ಗೋಸ್ಕರ. ಆ್ಯಂಡ್ ಇನ್ನೊಂದು ವಿಷಯ ಗೈಸ್, ರಕ್ಷಿತಾ ಜೊತೆ ತುಂಬ ಜನ ಸ್ಪರ್ಧಿಗಳು ಮಾತಾಡ್ತಿಲ್ಲ. ಏನು ಹೇಳ್ತೀರಾ ಅದಕ್ಕೆ? ಆ್ಯಂಡ್ ಇವರು ಕೂಡ ಹೋಗಿ ಮಾತಾಡಿಲ್ಲ, ದೂರ ಇರಬೇಕು ಅಂತ ಅನ್ಕೊಂಡಿದ್ದಾರೆ. ಈ ಥರ ಆದರೆ ಬಿಗ್ ಬಾಸ್ ಚೆನ್ನಾಗಿರುತ್ತಾ? ಏನಪ್ಪ, ನೂರು ದಿನಗಳ ಆಟದಲ್ಲಿ ಏನೆಲ್ಲ ಕಳ್ಕೊತಿದ್ದಾರೆ ಅಂದರೆ, ಯಪ್ಪ, ವ್ಯಕ್ತಿತ್ವ ಅನ್ನೋದು ವ್ಯಕ್ತಿಗೆ ತುಂಬ ಇಂಪಾರ್ಟೆಂಟ್. ಅದೇ ಇಲ್ಲ ಅಂದರೆ ಇನ್ನು ಏನಕ್ಕೆ?
ಏನೋಪ್ಪ, ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತದೆ. ಇಲ್ಲಿ ರಕ್ಷಿತಾ ಕೂಡ ಅಳ್ತಿದ್ದಾರೆ ಮತ್ತು ರಾಶಿ ಕೂಡ ಅಳ್ತಿದ್ದಾರೆ. ಆ್ಯಂಡ್ ನಂಗೆ ಇವರಿಬ್ಬರಲ್ಲಿ ರಕ್ಷಿತಾ ತುಂಬ ಡಿಸರ್ವ್ ಅಂತ ಅನಿಸ್ತಾರೆ. ಯಾಕೆಂದರೆ ಒಂದೇ ಕಾರಣ, ಇನ್ನೇನು ಅಲ್ಲ, ಯಾಕಂದರೆ ರಾಶಿಕಾ ಕೂಡ ಡಿಸರ್ವ್ ಇರುವಂಥವ್ರೆ. ಟಾಸ್ಕು ಅವ್ರು ಮಾಡಿ ಎಫರ್ಟ್ ಆಗ್ತಿರುವಂಥದ್ದು, ಸಖತ್ತಾಗಿ ಫೈಟ್ ಕೊಡ್ತಿರೋದಾಗ್ಬೋದು, ಅದೆಲ್ಲ ನೋಡಿದಾಗ ಇಮ್ಯುನಿಟಿ ಪವರ್ ಸಿಗಬೇಕಾಗುತ್ತೆ. ಜೊತೆಗೆ ಫ್ಯಾಮಿಲಿ ಅನ್ನೋದ್ರಿಂದ ಮಾತ್ರ ನಾನು ಹೇಳ್ತಿರುವಂಥದ್ದು. ಇಲ್ಲಿ ಆಲ್ರೆಡಿ ರಾಶಿಕ್ ಅವ್ರಿಗೆ ಅವ್ರ ತಮ್ಮನಿಂದ ಕಾಲ್ ಬಂದಿತ್ತು, ಅವ್ರ ತಮ್ಮ ಸಜೆಷನ್ ಕೊಟ್ಟರು, ಜೊತೆಗೆ ಚೆನ್ನಾಗಿ ಆಡ್ತಿದ್ಯ ಅಂತ ಕೂಡ ಹೇಳಿದ್ರು, ಮತ್ತು ಡಿಫೆಂಡ್ ಕೂಡ ಮಾಡ್ಕೊಂಡ್ರು, ಆ್ಯಂಡ್ ವಾಯ್ಸ್ ಕೂಡ ಕೇಳಿದೆ. ಆ್ಯಂಡ್ ಇದಕ್ಕಿಂತ ಇನ್ನೇನು ಬೇಕು? ಆದರೆ ರಕ್ಷಿತ್ ಅಂತ ಬಂದಾಗ ಅಲ್ಲಿ ಬಟ್ಟೆಗಳು ಬರ್ತಿಲ್ಲ ಅಂತ ಹೇಳ್ತಿದ್ದಾರೆ, ಫ್ಯಾಮಿಲಿ ಕಡೆಯಿಂದ ಊಟ ಬರ್ತಿಲ್ಲ ಅಂತ ಹೇಳ್ತಿದ್ದಾರೆ, ಜೊತೆಗೆ ಎಮೋಷನಲಿ ತುಂಬ ಡೌನ್ ಇದ್ದಾರೆ, ಆ್ಯಂಡ್ ಮನೇಲಿ ಕೂಡ ತುಂಬ ಜನ ಮಾತಾಡ್ತಿಲ್ಲ, ಕನೆಕ್ಷನ್ ಇಲ್ಲ. ಸೊ ಇದೆಲ್ಲ ನೋಡಿದಾಗ ರಕ್ಷಿತ್ ಅವ್ರಿಗೆ ಆ ಲೆಟ್ರು ತುಂಬ ಹೆಲ್ಪ್ ಆಗೋದು ಅಂತ ಅನ್ಸುತ್ತೆ. ಬಟ್ ಅದಕ್ಕೂ ಕೂಡ ಏನೋ ಮಾಡಿಬಿಟ್ರು ಗುರು. ಇದು ಸ್ವಲ್ಪ ನಂಗೆ ಇಷ್ಟ ಆಗಲಿಲ್ಲ. ಇದೇ ರೀತಿ ಹೋದ್ರೆ ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಇಲ್ಲಿ ರಿಸಲ್ಟ್ ಏನಾಗಿದೆ ಅಂದ್ರಪ್ಪ ಅಂದರೆ, ಇಲ್ಲಿ ಒಮ್ಮತ ಬರ್ದಿರೋ ಒಂದು ಕಾರಣದಿಂದ ಎಲ್ಲವೂ ಕೂಡ ಹೋಗಿದೆ, ಯಾರಿಗೂ ಕೂಡ ಲೆಟ್ರ್ ಸಿಕ್ಕಿಲ್ಲ ಗೈಸ್. ಇದೇ ಅಪ್ಡೇಟ್ ಇರುವಂಥದ್ದು. ಏನೋ ಬೇಜಾರಾಯಿತು ಆ್ಯಕ್ಚುಲಿ ನನಗೆ, ಏನು ಮಾಡೋಕ್ಕಾಗಲ್ಲ. ಬಟ್ ಇಲ್ಲಿ ವ್ಯಕ್ತಿತ್ವಗಳು ಗೊತ್ತಾಯಿತು. ಆ್ಯಂಡ್ ಧ್ರುವಂತು ರಿಷಾ ಏನು ಮಾತಾಡಿದ್ದಾರೆ ಅಂತ ಕೂಡ ನೋಡಬೇಕಾಗತ್ತೆ, because ಅವ್ರ ಕಡೆಯಿಂದ ಕೂಡ ಅದೇ ರೀತಿ ಮಾತುಗಳಿತ್ತಂತೆ, ಗೊತ್ತಿಲ್ಲ. ಬಟ್ ಅಶ್ವಿನಿ ಗೌಡ ಅವ್ರ ಕಡೆಯಿಂದಂತೂ ಕನ್ಫರ್ಮ್ ಆಗಿ ಬಂತು, ನೆನ್ನೆ ಅಪ್ಡೇಟ್ ಮಾಡಿದ್ದೆ, ಅದೇ ಆಗಿದೆ. ಆ್ಯಂಡ್ ಸುದಿ ಅವ್ರದ್ದು ಅದೇ ಕತೆ. ನೋಡೋಣ ದ್ವೇಷದ ಆಟ ಎಷ್ಟು ದಿನ ನಡೆಯುತ್ತೆ ಏನು ಕತೆ ಅಂತ ವೇಟ್ ಮಾಡಿ ನೋಡೋಣ, ಓಕೆನಾ ಗೈಸ್? ಪ್ರೀತಿ ತೋರಿಸಿ ಅಷ್ಟೇ ಒಳ್ಳೆಯವ್ರಿಗೆ. ಸರಿ, ಸಿಗೋಣ ಗೈಸ್ ಮತ್ತೆ. Thank you guys, love you guys, bye bye.